ಸಂಸ್ಕರಣಾ ದಿನವನ್ನು ಆಚರಣೆ ಮಾಡಬೇಕು ಅಂತ ಸರ್ಕಾರದ ಆದೇಶವೂ ಇರುತ್ತದೆ. ಸೊ ಅದಕ್ಕೆ ಪೂರ್ವಭಾವಿಯಾಗಿ ನಾವು ಯಾವ ರೀತಿಯ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕು, ಎಲ್ಲಿ ಆಚರಣೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸೊ ಜನಾಂಗದವರು ತಾವೆಲ್ಲರೂ ಕೂಡ ಆಗಮಿಸಿದ್ದೀರಾ. ಈಗ ಕೆಲವರು ಸಲಹೆಗಳನ್ನು ಕೂಡ ಕೊಟ್ಟರು ಮತ್ತು ಅವರ ಒಂದು ಬೇಡಿಕೆ, ಅವರ ಮನವಿಗಳನ್ನು ಕೂಡ ಶಾಸಕರ ಮುಂದೆ ಇಟ್ಟಿದ್ದಾರೆ. ಸೊ ಕಾರ್ಯಕ್ರಮವನ್ನು ಬಹಳ ಸುಸೂತ್ರವಾಗಿ ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತೇನೆ.
ಹಾಗೂ ದಂಡಾಧಿಕಾರಿಗಳಾದಂಥ ಗೀತಾ ಮೇಡಮ್ ಅವರೇ, ಪೌರಾಯುಕ್ತರಾದ ಶ್ರೀಧರ್ ಸರ್ ಅವರೇ ಹಾಗೂ ಈ ಒಂದು ಸಮುದಾಯದ ಎಲ್ಲ ಮುಖಂಡರೇ, ಪತ್ರಕರ್ತರ ಮಾಧ್ಯಮ ಮಿತ್ರರೇ, ಈಗ ಎಂದಿನಂತೆ ನಾವು ಈ ಜಯಂತಿಯನ್ನು ಸಮುದಾಯ ಭವನದಲ್ಲಿ ಮಾಡ್ತಾ ಇದ್ದೀವಿ. ಈಗ ಅವರ ಅನಿಸಿಕೆಯಂತೆ ಮಾನ್ಯ ಶಾಸಕರ ಒಂದು ನಿರ್ದೇಶನದಂತೆ ಕೊಡುಮಲೆಯಲ್ಲಿ ಮಾಡಲಿದ್ದೇವೆ. ಅದರ ಜೊತೆಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಫೋಟೋನ ಇಟ್ಟು ಪೂಜೆ ಮಾಡೋದು, ಅದರ ಜೊತೆಗೆ ಗ್ರಾಮ ಪಂಚಾಯಿತಿಗಳಲ್ಲಿ ಎಲ್ಲ ಮುಖಂಡರಿಗೆ ಮನವಿಯನ್ನು ಮಾಡಿ ಅವತ್ತು ಅದ್ಧೂರಿಯಾಗಿ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲೂ ಸಹ ನಾವು ಪೂಜೆ ಮಾಡ್ತೀವಿ. ಅದರ ಜೊತೆಗೆ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸಹ ಇಲ್ಲಿ ನಮ್ಮ ತಾಲೂಕು ಮಟ್ಟದಲ್ಲೂ ಸಹ ಮಾಡ್ತೀವಿ. ಅದರ ಜೊತೆಗೆ ಅನ್ನದಾನ ಮಾಡಬೇಕಂತ ಹೇಳಿದ್ದಾರೆ. ಅದನ್ನು ಸಹ ಮಾನ್ಯ ಶಾಸಕರು ಅವರ ನಿರ್ದೇಶನದಂತೆ ನಾವು ಏನು ತಾವು ಅನಿಸಿಕೆ ಹೇಳಿದ್ದೀರಿ ಅದನ್ನೆಲ್ಲನೂ ಸಹ ನೆರವೇರಿಸ್ಕೊಡ್ತೀವಿ. ಮಾನ್ಯ ಶಾಸಕರು ಏನು ಹೇಳ್ತಾರೆ ಅದನ್ನು.